ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲಾ ಅವರು ನಮ್ಗೆ ಕರೆದಿದ್ರು, ಮಾತಾಡಿದ್ವಿ ಬೇರೆ ಬೇರೆ ವಿಷಯದ ಬಗ್ಗೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಏನೇನು ಕೆಲಸ ನಡೀತಾ ಇದೆ. ಯಾಕಂದ್ರೆ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರುವಂತಹ ಒಂದು ಚುನಾವಣೆಯಲ್ಲಿ ಐದಕ್ಕೈದು ಸೀಟ್ ನಾವು ಗೆದ್ದಿದ್ದೀವಿ. ಆ ಒಂದು ಯಾವ ಒಂದು ಕಾರಣದಿಂದ ಗೆದ್ದಿದ್ದೀವಿ, ಒಂಬತ್ತರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತರಲ್ಲಿ ಐದು ಕಲ್ಯಾಣ ಕರ್ನಾಟಕ ಭಾಗದಿಂದ ನಾವು ಗೆದ್ದಿದ್ದೀವಿ. ಅದರಲ್ಲಿ ಯಾವ ಒಂದು ರೀತಿಯಿಂದ ಇದೆ ಮತ್ತೆ ಗ್ಯಾರಂಟೀಸು ಸರಿಯಾಗಿ ಜನರಿಗೆ ಮುಟ್ತಾ ಇದೇನಿಲ್ಲ ಅಂತ ತಿಳ್ಕೊಳ್ಳೋಕೆ. ಯಾಕಂದ್ರೆ ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಕಳೆದ ಒಂದು ಇಪ್ಪತ್ತೆರಡು ತಿಂಗಳಲ್ಲಿ ನಾವು ಖರ್ಚು ಮಾಡಿದ್ದೀವಿ. ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ಪ್ರತಿ ವರ್ಷ ನಾವೇನು ಖರ್ಚು ಮಾಡ್ತಾ ಇದ್ದೀವಿ, ಜನರಿಗೆ ಮುಟ್ತಾ ಇದೇನಿಲ್ಲ ಅಂತ ಅದರ ಬಗ್ಗೆ ಕೇಳಿದ್ರು. ಅದಲ್ಲದೆ ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಏನಿಲ್ಲ ಅಂತ ಅದ್ರ ಬಗ್ಗೆ ಕೇಳಿದ್ರು. ಮತ್ತೆ ಹೆಂಗೆ ಇನ್ನ ಸಂಘಟನೆಯು ಕೂಡ ಸದೃಢವಾಗಿ ನಾವು ಮಾಡಬೇಕು ಅಂತ ಅದೆಲ್ಲ ಚರ್ಚೆ ಆಯ್ತು. ಅದು ಬಿಟ್ರೆ ಬೇರೆ ಏನೂ ಇಲ್ಲ.
ಸರ್, ಈ ಗ್ಯಾರಂಟಿ ಬಗ್ಗೆ ಅಂದ್ರೆ ರಸ್ತೆ ಅಭಿವೃದ್ಧಿಗೆ ಅಥವಾ ಬೇರೆದಕ್ಕೆ ಗ್ಯಾರಂಟಿಗಳನ್ನ ಬಿಟ್ರೆ ಅಭಿವೃದ್ಧಿ ಮಾಡಕ್ಕಾಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ತರ ರಾಯರೆಡ್ಡಿ ಅವರು ಮೊನ್ನೆ ಮಾತಾಡಿದ್ರು. ಅಂದ್ರೆ ನೀವು ಅಕ್ಕಿ ಬಿಡಿ, ಅವಾಗ ನಾವು ರೋಡ್ ಮಾಡ್ತೀವಿ.
ಈಗ ನಾವು ನಾವು ಹೇಳದಂತೆ ಭದ್ರಾಗಿದ್ದೀವಿ. ನಾವೇನು ಗ್ಯಾರಂಟಿ ಐದು ಗ್ಯಾರಂಟಿ ಕೊಡ್ತೀವಂತ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟ ಕಡೆ ಮನುಷ್ಯನಿಗೆ ಅನುದಾನ ಮುಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಇವಾಗ ನಮ್ಮ ಕ್ಷೇತ್ರದಲ್ಲಿ ತಾವು ನೋಡಿದ್ರೆ, ನನ್ನ ಕ್ಷೇತ್ರ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ಮಲ್ಲಾಬಾದ್ ಏತ್ ನೀರಾವರಿ ಸುಮಾರು ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ, ಅದು ಕೂಡ ಅನುಷ್ಠಾನಕ್ಕೆ ಬಂತು. ಬ್ರಿಡ್ಜ್ಗಳು ಆಗ್ತಾ ಇದೆ, ರಸ್ತೆಗಳು ಆಗ್ತಾ ಇದೆ, ಬಿಲ್ಡಿಂಗ್ಸ್ಗಳು ಆಗ್ತಾ ಇದೆ, ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿ ಇಲಾಖೆಯಲ್ಲಿ ಆಗ್ತಾ ಇದೆ, ಹಿಂದುಳಿದ ವರ್ಗದ ಅಭಿವೃದ್ಧಿಯಲ್ಲಿ ಆಗ್ತಾ ಇದೆ, ಶೋಷಿತ ಜನಾಂಗ ವರ್ಗ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಸ್ ಎಚ್ ಡಿ ಪಿ ರಸ್ತೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಮತ್ತೆ ಅಪೆಂಡಿಕ್ಸ್ ಸಿ ರಸ್ತೆ ಕೊಟ್ಟಿದ್ದಾರೆ, ಆರ್ ಡಿ ಪಿ ಆರ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲಾ ಕಡೆ ಅಭಿವೃದ್ಧಿ ನಡೀತಾ ಇದೆ. ಸುಮ್ಮನೆ ಇದು ವಿರೋಧ ಪಕ್ಷ ವಿರೋಧ ಪಕ್ಷದವರಿಗೆ ನಮ್ಮ ಏನಾದ್ರೂ ಒಂದು ಗೂಬೆ ಕೂಡಿಸ್ಬೇಕು ಅಂತ ಹೇಳ್ತಾರೆ. ಎಲ್ಲಾ ಕಡೆ ಅಭಿವೃದ್ಧಿ ನಡೀತಾ ಇದೆ. ಸೊ ಇನ್ನ ಈ ಈ ಬಾರಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿ ಅವರು ವಿಶೇಷವಾಗಿ ಸುಮಾರು ಎಂಟು ಸಾವಿರ ಕೋಟಿ ಪ್ರತಿ ಶಾಸಕರಿಗೆ ಐವತ್ತು ಕೋಟಿ ಕೊಡ್ತಾ ಇದ್ದಾರೆ. ಇದು ನಾವು ಮಾಡ್ತಾ, ಮತ್ತೆ ಬಿಜೆಪಿಯವ್ರಿಗೂ ಕೊಡ್ತಾ ಇದ್ದೀವಿ, ಜೆ ಡಿ ಎಸ್ ಅವ್ರಿಗೂ ಕೊಡ್ತಾ ಇದ್ದಾರೆ. ಇದು ಒಂದು ಸಮಗ್ರ ಅಭಿವೃದ್ಧಿ ಮಾಡಬೇಕು, ಕೆಲಸ ಆಗಬೇಕು ಅಂತ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಹಿರಿಯ ಶಾಸಕರು ನಿಮ್ಮ ಕ್ಷೇತ್ರದವರೇ ಮನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಿಮ್ಮ ಜಿಲ್ಲೆಯ ಸಮಸ್ಯೆ, ಅದ್ರ ಬಗ್ಗೆ ಏನಾದ್ರು ಪ್ರಶ್ನೆ ಮಾಡಿದ್ರ?
ಅದು ಅದ್ರ ಬಗ್ಗೆ ಏನು ಪ್ರಶ್ನೆ ಮಾಡಿಲ್ಲ, ಅಂದರೆ ಅದ್ರ ಮುಗಿದೋಗಿದೆ ಅಲ್ಲ, ಅದು ಅದೆಲ್ಲ ಚರ್ಚೆ ಸುಮಾರು ದಿನಗಳಿಂದ ಅದು ನಡೀತಾ ಇದೆ. ಅದು ಏನು ಅವ್ರಿಗೆ ಅದು ಕೆಲವು ಮನೆಗಳು, ಇವಾಗ ಮನೆಗಳು ಬೇಕಾದ್ರೆ ಅದು ಕೆಲವು ನಾವು ಮನೆಗೆ ನಮ್ಗೆ ಎಲ್ಲ ಶಾಸಕರಿಗೆ ಮನೆ ಕೊಡ್ತಾರೆ. ಅದಲ್ಲದೆ ಮನೆಗಳ ಒಂದು ಹೆಚ್ಚಿನ ಒತ್ತಡ ಇರ್ತದೆ. ನಾವು ಕೂಡ ಮಾನ್ಯ ಮುಖ್ಯಮಂತ್ರಿ ಅವ್ರು ಕೇಳಿರ್ತ ಮಾನ್ಯ ಮಂತ್ರಿಯವ್ರಿಗೆ ನಾವು ಕೇಳಿರ್ತೀವಿ, ಬೇರೆ ಬೇರೆ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ಅವರು ಕೇಳಿರ್ತಾರೆ. ಅದೆಲ್ಲ ನಡೆಯುತ್ತೆ. ಇವಾಗ ಸರ್ಕಾರ ಇದ್ದಾಗ ಆ ಜನಪ್ರತಿನಿಧಿಗಳಿಗೆಲ್ಲ ಅದೆಲ್ಲ ಸಮಸ್ಯೆ ಆಗೇ ಆಗ್ತದೆ, ಅದ್ರ ಇನ್ನೇನು ತೊಂದರೆ ಇಲ್ಲ.
ಯಾಕಂದ್ರೆ ಅವರು ತಮ್ಮ ಕ್ಷೇತ್ರ
ಮಂಡಳಿಗೆ ನೀವು ಸದಸ್ಯರನ್ನಾಗಿ ಮಾಡಿದ್ದಾರೆ, ಒಬಿಸಿ ಸಲಹಾ ಮಂಡಳಿಗೆ, ರಾಷ್ಟ್ರೀಯ ಸಲಹಾ ಮಂಡಳಿಗೆ.
ಹೌದು ಹೌದು
ಸೊ ಬಿಜೆಪಿ ಅವರು ಹೇಳೋದು ಸಿಎಂ ಸ್ಥಾನದಿಂದ ತೆಗೆದು ಅವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ತಾರೆ, ಅದಕ್ಕೋಸ್ಕರ ಈ ರೀತಿಯ ಬೆಳವಣಿಗೆ ಅಂತ.
ಇವಾಗ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಪ್ರಶ್ನಾತೀತ undisputed O B C leader ಇದಾರಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ವಿರೋಧ ಪಕ್ಷದಲ್ಲಿ ನಮ್ಮ ಲೋಕಸಭಾ ನಾಯಕರಾಗಿರುವಂತ ನಮ್ಮ ರಾಹುಲ್ ಗಾಂಧಿ ಅವರು ಅವರು ಕೂಡ ಹೇಳಿದ್ದಾರೆ ಒ ಬಿ ಸಿ ಅವರಿಗೆ ಈ ಒಂದು ಕಾಸ್ಟ್ ಸೆನ್ಸಸ್ ಆಗಬೇಕು. ಅವರು ಕಾಸ್ಟ್ ಸೆನ್ಸಸ್ ಆದ ನಂತರ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರು ಕಾಸ್ಟ್ ಸೆನ್ಸಸ್ ಆಗ್ಬೇಕಂತ ಅವ್ರು ಹೇಳಿದ್ದಾರೆ. ಇಲ್ಲ ಅಂದ್ರೆ ಮೊದಲು ಅದ್ರ ಬಗ್ಗೆ ವಿಚಾರ ಮಾಡೇ ಇರಲಿಲ್ಲ. ಆ ಒಂದು ಕಾರಣಕ್ಕಾಗಿ ಕಾಸ್ಟ್ ಸೆನ್ಸಸ್ ಹೆಂಗಾಗ್ಬೇಕು, ಒ ಬಿ ಸಿ ಅವ್ರಿಗೆ ಹೆಂಗ್ ಮೀಸಲಾತಿ ಕೊಡಬೇಕು ಅಂತ ಒಂದು ನೇತೃತ್ವ ಮಾನ್ಯ ಮುಖ್ಯಮಂತ್ರಿ ಅವ್ರು ಕೊಡ್ಬೇಕಂತ ಒಂದು ವಿಚಾರ ಆಗಿತ್ತು. ಆದ್ರೆ ಅವ್ರು ಅದು ಹೈಕಮಾಂಡ್ ಮತ್ತೆ ಮಾನ್ಯ ಮುಖ್ಯಮಂತ್ರಿ ನಡುವೆ ಇದೆ, ಅದ್ರ ಬಗ್ಗೆ ಏನ್ ಪ್ರಶ್ನೆನೇ ಇಲ್ಲ.
ಅಂದ್ರೆ ಬಿಜೆಪಿ ಅವರು ಸುಮ್ಮನೆ ಮಾಡ್ತಿದ್ದಾರೆ ಅಂತ.
ಬಿಜೆಪಿಯವರು ಪ್ರತಿಯೊಂದದಲ್ಲಿ ಏನಾದ್ರೂ ಒಂದು ಹುಡುಕ್ತಾ ಇರ್ತಾರೆ. ಇದರಲ್ಲಿ ಇದು ಇಂಟರ್ನಲ್ ಮ್ಯಾಟರ್ ಇದೆ, ನಮ್ಮ ಪಕ್ಷದ್ದು ಆಂತರಿಕ ವಿಷಯ ಇದೆ. ಇದು ಚರ್ಚೆ ಮಾಡಿ ಯಾರಿಗೆ ನಾವು ಚೇರ್ಮನ್ ಮಾಡ್ತೀವಿ, ಯಾರಿಗೆ ಸದಸ್ಯ ಮಾಡ್ತೀವಿ ಅಂತ ನಾವು ಕೇಳ್ತೀವಿ. ನಾವು ವಿರೋಧ ಪಕ್ಷದಲ್ಲಿ ಅವ್ರಿಗೆ ಕೇಳೋದು ಅವಶ್ಯಕತೆ ಇರಲ್ಲ.
ಸರ್, ಸೆಪ್ಟೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸದ್ಯ ಚರ್ಚೆ ಆಗ್ತಿರುವಂಥ, ತಾವು ಕೂಡ ಆಕಾಂಕ್ಷಿನ ಅಥವಾ?
ಓಕೆ, ಧನ್ಯವಾದ. ನಾನಂತೂ ಯಾವಾಗಲೂ ಆಕಾಂಕ್ಷಿ ಇದ್ದೀನಿ. ಈಗಂತಲ್ಲ, ಎರಡ್ ಸಾವಿರ ಹದಿನೆಂಟರಲ್ಲೂ ಕೂಡ ಆಗ್ಬೇಕಾಗಿತ್ತು ಅಂತ ಒಂದು ಸಂದರ್ಭದಲ್ಲಿ ನನಗೆ ದೆಹಲಿಯ ವಿಶೇಷ ಪ್ರತಿನಿಧಿ ಮಾಡಿದ್ರು. ನಂತರ ಮುಖ್ಯ ಸಚೇತಕನಾಗಿ ನಾನು ವಿರೋಧ ಪಕ್ಷದಲ್ಲಿ ಸುಮಾರು ಮೂರುವರೆ ಕೆಲಸ ಮಾಡಿದ್ದೀನಿ. ಈಗಲೂ ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಡ್ತಾರಂತ ಸಂಪೂರ್ಣವಾದ ಒಂದು ಭರವಸೆ ಇದೆ, ವಿಶ್ವಾಸ ಇದೆ.
ಇವ್ರ ಮುಂದೆ, ಸುರ್ಜೇವಾಲ ಅವ್ರ ಮುಂದೆ ಏನಾದ್ರು ಅದನ್ನು ಓಪನ್ ಆಗಿ ಹೇಳಿದ್ರ ಸುರ್ಜೇವಾಲ ಅವ್ರ ಮುಂದೆ?
ಸುರ್ಜೇವಾಲಾ ಅವರೆಲ್ಲ ನಾವು ಮಾತಾಡಿದ್ದೀವಿ, ಈ ಈ ವಿಷಯ ಬಗ್ಗೆ ನಾವು ಮಾತಾಡಿಲ್ಲ, ಅವ್ರಿಗೂ ಕೂಡ ಗೊತ್ತಿದೆ.